ಆತ್ಮೀಯ ವೀಕ್ಷಕರೇ, ವೀಕ್ಷಿಸಿ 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 ಈಶ್ವರ ಬೆಳಕು ನ್ಯೂಸ್ ಕನ್ನಡ ಸುದ್ದಿವಾಹಿನಿ. ವೀಕ್ಷಿಸಿ ಮೊದಲಿಗೆ ಸಬ್ಸ್ಕ್ರೈಬರ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದು ಲೈಕ್ ನೀಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಮಸ್ಕಾರಗಳು.
ಕರ್ನಾಟಕ ರಾಜ್ಯದ ಬೀದರ್ ಜಿಲ್ಲೆಯ ಔರಾದ್ ತಾಲೂಕಿನ ನಾಗಮಾರಪಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಕರಂಜಿ ಬಿ ಎಂಬ ಗ್ರಾಮದಲ್ಲಿ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಬಿಸಿ ಊಟದ ಮುಖ್ಯ ಅಡುಗೆ ಸಹಾಯಕಿ ಚಂಚಲಬಾಯಿಗಂಡ ರಮೇಶ ಇವರು ಐದು ವರ್ಷದಿಂದ ನಾಪತ್ತೆ. ಸರಕಾರಿ ಶಾಲೆಯಲ್ಲಿ ಮುಖ್ಯ ಶಿಕ್ಷಕರಿಂದ ಅವಘಡ ಉಂಟಾಗಿದೆ. ಮುಖ್ಯ ಅಡುಗೆ ಸಹಾಯಕಿ ಐದು ವರ್ಷದಿಂದ ಪಕ್ಕದ ತೆಲಂಗಾಣ ರಾಜ್ಯದಲ್ಲಿ ಒಂದು ಒಳ್ಳೆಯ ಹುದ್ದೆದಲ್ಲಿ ಕೆಲಸ ಮಾಡುತ್ತಿದ್ದಾರೆ ಎಂದು ಅಲ್ಲಿನ ಗ್ರಾಮಸ್ಥರು ಮಾಧ್ಯಮದ ಮುಂದೆ ಹೇಳಿದ್ದಾರೆ. ಅಡುಗೆ ಮುಖ್ಯ ಸಹಾಯಕಿ ಚೆಂಚಬಾಯಿಯವರು ಸ್ಥಳದಲ್ಲಿ ಇರದಿದರೂ ಕೂಡ ಸಂಬಳ ಅವರ ಖಾತೆಗೆ ಜಮಾ ಮಾಡಿದರೆ ಹಾಜರಾತಿ ಇವರ ಹೆಸರಿನ ಮೇಲೆ ಕೆಲಸ ಬೇರೆಯವರೇ ಮಾಡ್ತಾ ಇದ್ದಾರೆ. ಇದಕ್ಕೆ ಕಾರಣ ಶಾಲೆಯ ಮುಖ್ಯಗುರುಗಳು ಐದು ವರ್ಷದಿಂದ ಕೆಲಸಕ್ಕೆ ಬಾರದವರ ಹೆಸರಿಗೆ ಸಂಬಳವನ್ನು ಮಾಡಿರುವುದನ್ನು ಏಕೆ ಸರಕಾರದ ಹಣವನ್ನು ದುರುಪಯೋಗ ಮಾಡಿರುವ ಶಾಲೆಯ ಮುಖ್ಯ ಗುರುಗಳು ಹಾಗೂ ಅಡುಗೆಯ ಮುಖ್ಯ ಸಹಾಯಕಿಯ ವಿರುದ್ಧ ಮೇಲಧಿಕಾರಿಗಳಿಗೆ ಕಾನೂನಿನ ರೀತಿ ಕ್ರಮ ಜರುಗಿಸಬೇಕೆಂದು ಗ್ರಾಮಸ್ಥರ ಒತ್ತಾಯ ಇರುತ್ತದೆ. ಶಾಲೆಯಲ್ಲಿ ಅಡುಗೆಯ ಕೆಲಸದಲ್ಲಿ ಜಾತಿ ಭೇದ ಮಾಡುತ್ತಿದ್ದಾರೆ. ಇದರ ಬಗ್ಗೆ ಸೂಕ್ತ ರೀತಿಯಲ್ಲಿ ಪರಿಗಣಿಸಿ ನಮಗೆ ನ್ಯಾಯ ನೀಡುತ್ತಿರೆಂದು ಈ ಮಾಧ್ಯಮದ ಮುಖಾಂತರ ಒತ್ತಾಯ ಮಾಡುತ್ತಿದ್ದೇವೆ. ನಮ್ಮ ಗ್ರಾಮದ ಸಾರ್ವಜನಿಕರ ಗೋಳನ್ನು ಬಗೆಹರಿಸಿ ನಮಗೆ ನ್ಯಾಯಯುತವಾಗಿ ನಮ್ಮ ಗ್ರಾಮವೂ ಕೂಡ ಒಂದು ಒಳ್ಳೆ ಗ್ರಾಮವನ್ನಾಗಿ ಮಾಡಿ ಎಂದು ಸಾರ್ವಜನಿಕರು ಬೀದಿಗಿಳಿದು ಪ್ರತಿಭಟನೆ ಮಾಡಿದರು. ದುಡಿದು ತಿನ್ನುವ ಕಾರ್ಮಿಕರು ನಾವು ಎಂದು ಗ್ರಾಮದ ಸಾರ್ವಜನಿಕರು ತನ್ನ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಈ ಪ್ರತಿಭಟನೆಯಲ್ಲಿ ಗ್ರಾಮದ ಪ್ರಮುಖರಾದ ಭಾರತಬಾಯಿ ಕಾಂಬಳೆ, ಲಕ್ಷ್ಮೀಬಾಯಿ ಕೊಳೆ, ಅಂಬಿಕಾ ಅರ್ದಾಳ, ವೀರಾಬಾಯಿ ಕಾಂಬಳೆ, ದ್ರೌಪದಿಬಾಯಿ ಅರ್ದಾಳೆ, ಜ್ಞಾನಬಾಯಿ ನಡವಿದೊಡ್ಡಿ, ಸುಂದರ್ ರಾಜ್ ಬಂಗಾರಪಾಳ್ಯ, ಪುಂಡಲಿ ಕಾಂಬಳೆ, ಸೋಫಾನ್ ನಡುವಿನದೊಡ್ಡಿ, ಕುಲೆಪ್ಪ ಕೊಳೆ, ಬಾಲಾಜಿ ವಾಗ್ಮೊರೆ, ಅಬ್ರಾಂ ಬಾಬು, ರಾಜಹಮದ್ ಪಿಂಜಾರ್, ಅನಿಲ್ ಮೈಪೂರೆ, ಗಂಗಾರಾಮ್ ಹೊಗ್ಗೆ ಇನ್ನಿತರರು ಪ್ರತಿಭಟನೆಯಲ್ಲಿ ಭಾಗಿಯಾದರು. ವರದಿ ಸತೀಶ್ ಕುಮಾರ್ ಕಲಾ, ಬೀದರ್.
ಎಲ್ಲಿ ಸರ್, ನಮ್ಮ ಗೌರ್ಮೆಂಟ್ ಸ್ಕೂಲಲ್ಲಿ, ಗೌರ್ಮೆಂಟ್ ಸ್ಕೂಲ್ ಅಂದ್ರೆ ಏನಂತ ಸರ್, ದೇವಾಲಯ ಇದ್ದಾಗ ಅಂತ ಹೇಳ್ತಾರೆ ಸರ್. ಆದರೆ ನಮ್ಮೂರಲ್ಲಿ ಜಾತಿ ಭೇದ ಮಾಡ್ತಾ ಇದ್ದಾರೆ ಸರ್. ನಮ್ಮಲ್ಲಿ ಎಸ್ ಡಿ ಎಮ್ ಸಿ ರಚನೆ ಆಗಿ ನಡೆದು ಕೂಡ ಎಸ್ ಡಿ ಎಮ್ ಸಿ ಮಾಡಿಲ್ಲ ಸರ್. ನಮ್ಮ ಯಾರಿಗೆ ಹೊಲ್ಯರಿಗೆ ಮಾತ್ರ ಯಾರಿಗೆ ಮಾಡಲಿಲ್ಲ ಸರ್. ಮನ್ ಕೂಡ ಮಾಡ್ಲಕ್ಕೆ ಹೋದ್ರೆ ನೀವು ಮಾಡೋರಿಲ್ಲ ಅಂತ ಹೇಳ್ತಾರೆ ಸರ್. ಒಂದು ಪ್ರಶ್ನೆ ಸರ್. ಮತ್ತೆ ಅಡಿಗೆ ಸಹಾಯಕ ಕೂಡ ನಮ್ಮ ಊರಲ್ಲಿ ಇಲ್ಲ ಸರ್. ಎಸ್ ಸಿ ಹೊಲಿನೂ ಇಲ್ಲ, ಎಸ್ ಸಿ ಮಾದಿನೂ ಇಲ್ಲ ಸರ್. ಎರಡು ಜನರಲ್ ಅವ ಸರ್, ಒಂದು ಜನರಲ್ ಸರ್, ಎರಡು ಎಸ್ ಟಿ ಅವ ಸರ್. ಮತ್ತು ಕೇಳಕ್ ಅಂತ ಸರ್, ಒಬ್ರು ಹೆಡ್ ಕುಕ್ಕರ್ ಇದ್ದಾರೆ ಸರ್. ಆದ್ರೆ ನಮ್ಮ ಊರಲ್ಲಿ ಕಾರ್ಯನಿರ್ವಹಿಸ್ತಾ ಇಲ್ಲ. ಅವ್ರು ಐದು ವರ್ಷ ಆಯ್ತು ಸರ್, ಸಂಗರಡಿ ಗ್ರಾಮದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಸರ್. ಇಲ್ಲಿ ಅವ್ರ ಹೆಸರ ಮೇಲೆ ಬೇರೆಗೆ ಕೂಲಿ ಇಟ್ಕೊಂಡ್ರು ಸರ್. ಅದು ನ್ಯಾಯ ನ್ಯಾಯದಾನ ಸರ್, ಅದು ಕಾನೂನು ಅದೇನು ಸರ್. ಸಂಬಂಧಪಟ್ಟ ಅಧಿಕಾರಿಗೆ ಇದು ನೀವು ಗಮನ ಹರಿಸಬೇಕು, ಇದು ತಿಳಿಸ್ಬೇಕು, ಎಚ್ಚರಿಸ್ಕೊಳ್ಬೇಕು ಕೂಡಲೇ ನಮ್ಮ ಎಸ್ ಸಿ ದಲಿತ ಜನರಿಗೆ
ಸಹಾಯಕರಿದ್ದಾರ, ಅಂಗನವಾಡಿ ಕಾರ್ಯಕರ್ತಿದ್ದಾರ ಅವ್ರು?
ಸರ್. ಹಂಗ ಇದೆ ಅಂಗನವಾಡಿ ಹಾ ಬಿಸಿ ಊಟ ಸರ್, ಬಿಸಿ ಊಟ head cooker sir, head cooker ಇದ್ದಾರೆ ಸರ್.
ಹ, ಬಿಸಿ ಊಟದ ಸಹಾಯಕ ಇದ್ದಾರ, ಹೆಡ್ cooker ಇದ್ದಾರ?
ಅವರು ಐದು ವರ್ಷದ ಸಲ ಇಲ್ಲಿ ಊರಲ್ಲಿ ಇಲ್ಲ ಸರ್. ಬೇರೆ ಒಂದು ತೆಲಂಗಾಣ ರಾಜ್ಯದಲ್ಲಿ ಒಂದು ಸಂಘಟನೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಸರ್. ಅವ್ರ ಹೆಸರು ಮೇಲೆ ಬೇರೆ ಕೂಲಿ ತಗೊಂಡ್ರು ಸರ್. ಇದು ನ್ಯಾಯದೇನ ಸರ್? ಇದು ಅನ್ಯಾಯದಲ್ಲ ಸರ್. ಎಷ್ಟು ಸಲ ಕೇಳಕ್ ಹೋದ್ರು ಕೂಡ ಸಂಬಂಧಪಟ್ಟ ಅಧಿಕಾರಿ ಗಮನ ಹರಿಸ್ತಾ ಇಲ್ಲ. ನಾ ಸಂಬಂಧಪಟ್ಟ ಅಧಿಕಾರಿ ಕೂಡ ನಾ ಸರ್ ನಾವು ಬಿಸಿ ಊಟದಲ್ಲಿ ಕೇಳಿದ ಹೇಳಿದ್ದೀನಿ ಸರ್.
ನೀವು ಯಾರಿಗೆ ಕೇಳಿದ್ರಿ ಇಲ್ಲಿ ಶಾಲೆಗೆ?
ಶಾಲೆಗೆ ಎಚ್ ಎಮ್ ಕೇಳಿದ್ದೀನಿ ಸರ್.
ಅವ್ರ ಏನ್ ಹೇಳ್ತಾರೆ?
ಅವ್ರು ಏನ್ ಹೇಳ್ತಾರೆ ಸರ್, ಅವ್ರು ಎಷ್ಟು ಕೇಳಿದ್ರು ಕೂಡ ಹೋಗಂದ್ರೆ ಕೂಡ ಹೋಗ್ತಾ ಇಲ್ಲ ಸರ್. ಅವರೇ ಮಾಡ್ತಾ ಇದಾರೆ, ನಡೀತಾ ನಮ್ಮವ್ರು ಹಿಂಗೆ ನಡೀತಾ ಅಂತ ಹೇಳ್ತಾರೆ ಸರ್. ಎಚ್ ಎಮ್ ಕೂಡ ನಾನು ತಿಳಿಸಿನಿ ಸರ್, ಇದು ಆಗಲ್ಲ ಸರ್, ನಾಳೆ ಏನಾರ ಪ್ರಾಬ್ಲಮ್ ಸರ್ ಕ್ರಮ ಕ್ರಮ ನೀವು ವರ್ಗಿಸ್ತಾರೆ ನೋಡ್ರಿ ಸರ್, ನಿಮ್ಮ ಮೇಲೆ ಬರ್ತಂತ ಹೇಳಿದ್ರ ಸರ್. ಅವ್ರಿಗೆ ಎಷ್ಟು ಹೇಳಿದ್ರು ಕೂಡ ಕೇಳ್ತಾ ಇಲ್ಲ ಸರ್. ನಾ ಏನ್ ಮಾಡ್ಲಿ ಅಂತಂದ್ರೆ ಸರ್, ಮೊನ್ನೆ ಅವರು ಒಂದು ಲೆಟರ್ ಕೊಟ್ಟಿದ್ದಾರೆ ಸರ್ಗೆ, ಬಿಸಿ ಊಟದ ಅಧಿಕಾರಿ ಅವರಿಗೆ. ಅಲ್ಲಿ ಇಮಿಡಿಯೇಟ್ಲಿ ನೀವು ಲೆಟರ್ ಕೊಡ್ರಿ, ನಾ ತೆಗೆದಾಕ್ತೀವಿ ಅಂತ ಹೇಳಿದ್ರೆ ಸರ್. ಅವ್ರು ಕೂಡ ಅವ್ರು ಕ್ಯಾರೆ ಅಂತ ಇಲ್ಲ ಸರ್. ಸಂಬಂಧಪಟ್ಟ ಅಧಿಕಾರಿಗಳು ನೀವು ತಿಳಿಸ್ಬೇಕು. ಇವ್ರು ತೆಗೆದಕ್ಕೆ ನಮ್ಮ ದಲಿತರಿಗೆ ನ್ಯಾಯ ಒದಗಿಸ್ಕೊಡ್ಬೇಕೆಂಬುದಾಗಿ ನಿಮ್ಮ ಮೇಡಮ್ ಮುಖಾಂತರ ನಾನು ಕೇಳ್ಕೊಳ್ತೇನೆ. ಒಂದು ನಾಲ್ಕು ಸ್ಟಾಫು ಯಂಗ್ ಸ್ಟಾರು ಹೊಸ ಪರ್ಮನೆಂಟ್ ಜಾಯ್ನ್ ಆಗಿದ್ದಾರೆ ಸರ್. ಶಿಕ್ಷಣ ಚೆನ್ನಾಗಿ ಸಿಗ್ತಾ ಇದೆ ಸರ್. ಮತ್ತೆ ಸರ್ ಶಿಕ್ಷಣ ಕೂಡ ಚೆನ್ನಾಗಿ ಆಗ್ತದೆ ಸರ್. ಮತ್ತು ನಾವು ಮೇಲೆ ಮೇಲೆ ಹೋಗಿ ವಿಸಿಟ್ ಮಾಡ್ತೀವಿ ಶಾಲೆಗೆ. ಅಡುಗೆ ಕೂಡ ಚೆನ್ನಾಗಿ ಮಾಡ್ತಾರೆ ಸರ್. ನಾವು ಒಂದೇ ಒಂದೇ ಪ್ರಾಬ್ಲಮ್ ಏನಂತ ಸರ್, ಒಂದು ಹೆಡ್ ಕುಕ್ಕರ್ ಪ್ರಾಬ್ಲಮ್ ಇದೆ ಸರ್. ಅದು ಹೆಡ್ ಕುಕ್ಕರ್ ತೆಗೆದು ನಮ್ಮ ಯಾರ ದಲಿತ ಜನರಿಗೆ ಒಬ್ರಿಗೆ ತೊಗೊಳ್ಬೇಕೆಂಬುದಾಗಿ ನಿಮ್ಮ ಮುಖಾಂತರ ನಾನು ಕೇಳ್ಕೊಳ್ತೀನಿ ಸರ್.